ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಇವತ್ತು ನಮ್ಮ ಮ್ಯಾಚ್ ಡೇ ಗೇಮ್ ನಮ್ಮ ಟಾಟಾ IPL ಇವತ್ತಿಂದ ಸ್ಟಾರ್ಟ್ ಆಗ್ತಿದೆ. ಅದು ಕೂಡ ಮೊದಲ ಮ್ಯಾಚ್ ಆಗ್ತಿರೋದು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅದೇ ರೀತಿ ಕೋಲ್ಕತಾ ನೈಟ್ ರೈಡರ್ಸ್ ನ ಮ್ಯಾಚ್ ಡೇ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಮ್ಯಾಚ್ ಎಲ್ಲ ಆಗ್ತಿದೆ. ಅದೇ ರೀತಿಯಾಗಿ win prediction, playing 11 analysis, pitch reports ಎಲ್ಲವನ್ನ ನಾನು ನಿಮ್ಗೆ ಇವತ್ತು ಮೇನ್ ಆಗಿ ಕಂಡೀಷನಲ್ ಆಗಿರುವಂತದ್ದು ವೆದರ್ ರಿಪೋರ್ಟ್. ಯಾಕಪ್ಪ ಅಂತ ಹೇಳಿ ಸಿಕ್ಕಾಪಟ್ಟೆ ಮಳೆ ಆಗ್ತಿರೋ ಕಾರಣ ಯಾವ ರೀತಿ ಇದೆ ಅಲ್ಲಿಯ ವೆದರ್ ರಿಪೋರ್ಟ್ ಚಿನ್ನಸ್ವಾಮಿಲಿ ಆಗ್ತಿರೋದ್ರಿಂದ ಅದೆಲ್ಲದರ ಬಗ್ಗೆ ಮಾತಾಡೋಣ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೋದ ಬರುತ್ತೆ, ಬೇಗ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟ್ ಅವೇ ಹೋಗೋದಾದ್ರೆ ಮ್ಯಾಚ್ ಎಲ್ಲ ಆಗ್ತಿದೆ ಅಂತ ಕೇಳಿದ್ರೆ ಎಂ ಚಿನ್ನಸ್ವಾಮಿ ಸ್ಟೇಡಿಯಂ. ಎಸ್, ಇಲ್ಲಿ ಮೇನ್ ಆಗಿ ಎಂ ಚಿನ್ನಸ್ವಾಮಿ ಸ್ಟೇಡಿಯಂ ಅಂತ ಬಂದ್ರೆ ಇವತ್ತಿನ ಮ್ಯಾಚ್ ಯಾಕೆ ಸ್ಪೆಷಲ್ ಅಂತ ಹೇಳಿದ್ರೆ ವೆದರ್, ಸಿಕ್ಕಾಪಟ್ಟೆ ವೆದರ್ ಹಾಕೊಂಡಿದೆ ಅಂತಕ್ಕಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಮಳೆ ಆಗುವ ಸಾಧ್ಯತೆ ಇದೆ, ಸಿಕ್ಕಾಪಟ್ಟೆ ಮೋಡ ಕವಿದ ವಾತಾವರಣ ಹಾಕೊಂಡಿದೆ. ನನ್ನ ಪ್ರಕಾರ ಸಾಯಂಕಾಲದ ಹೊತ್ತಿಗೆ ಸಿಕ್ಕಾಪಟ್ಟೆ ಮಳೆ ಬರುವಂತ ಲಕ್ಷಣಗಳು ಇವೆ. ಆದ್ರೂ ಕೂಡ ನಮ್ಮ RCBಗೆ ಸ್ವಲ್ಪ ಅಡ್ವಾಂಟೇಜ್. ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲಿ ಮೇನ್ ಆಗಿ ಕ್ರೂಷಲ್ ಆಗುತ್ತೆ ಟಾಸ್. ಟಾಸ್ ವಿನ್ ಆದವರು 100% ಮ್ಯಾಚ್ ನ ವಿನ್ ಆಗೋ ತರವೇ ಆಗುತ್ತೆ. ಹೌದು, ನಮ್ಮ RCB 2-2 ಹೋದ್ ಮ್ಯಾಚ್ ಅಲ್ಲಿ ಹೋಮಲ್ ಆದ್ರೂ ಕೂಡ ಎರಡು ಕೂಡ ಟಾಸ್ ಸೋತು ಕೂಡ ಆಡಿರುವಂತ 5 ಮ್ಯಾಚಸ್ ಅಲ್ಲಿ 5 ಮ್ಯಾಚ್ ಕೂಡ ಟಾಸ್ ಸೋತಿದೆ. 5ರಲ್ಲಿ 3 ಮ್ಯಾಚ್ ಸೋತಿದೆ, 2 ಮ್ಯಾಚ್ ವಿನ್ ಆಗಿದೆ. ಅದು CSK ಅದೇ ರೀತಿ ರಾಜಸ್ಥಾನ್ ಜೊತೆ 2 ಮ್ಯಾಚ್ ಗಳನ್ನು ವಿನ್ ಆಗಿತ್ತು ನಮ್ಮ RCB ಹೋಮಲ್ ಆದ್ರೂ ಕೂಡ, ಅದು ಕೂಡ ಡಿಫೆಂಡ್ ಮಾಡ್ಕೊಂಡು. ಅಲ್ಲಿ ಮೇನ್ ಆಗಿ ಕ್ರೂಷಲ್ ಆಗುತ್ತೆ ಡಿಫೆಂಡ್. ಯಾವ ರೀತಿ ಡಿಫೆಂಡ್ ಅಂತ ಹೇಳಿದ್ರೆ ಅದೆಲ್ಲ ಕೂಡ ಚೇಸ್ ಡೌನ್ ಆಗಿರುವಂತ ಕೊನೆಯಲ್ಲಿ ಬೌಲಿಂಗ್ ಒಳ್ಳೇದು ಹಾಕಿರೋ ಕಾರಣ ನಮ್ಮ RCB win ಆಗೋದಷ್ಟೇ ಬಿಟ್ರೆ ಇಲ್ದಿರ ಈಸಿಯಾಗಿ ಚೇಸ್ ಡೌನ್ ಆಗತ್ತೆ. ಎಷ್ಟೇ ಸ್ಕೋರ್ ಆದ್ರೂ ಕೂಡ 220 ರನ್ ಹೊಡೆದ್ರು ಕೂಡ ಇಲ್ಲಿ ಡಿಫೆಂಡ್ ಮಾಡ್ಕೊಳ್ಳೋದು ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. ಮತ್ತೊಂದೇನಪ್ಪಾ ಅಂತ ಹೇಳಿದ್ರೆ ಇವತ್ತಿನ ವೆದರ್ ರಿಪೋರ್ಟ್ ಕಡೆ ಬಂದ್ರೆ ಇಲ್ಲಿ ಸಾಯಂಕಾಲದ ಹೊತ್ತಿಗೆ ಸಿಕ್ಕಾಪಟ್ಟೆ 30% ಆಫ್ the rain ಬರುವಂತ ಸಾಧ್ಯತೆ ಇದೆ ಅಂತ. ಆದ್ರೂ ಕೂಡ ಬಂದ್ರು ಕೂಡ ಮ್ಯಾಚ್ ನಿತ್ತಿ ಸ್ಟಾರ್ಟ್ ಆಗುವಂತ ಲಕ್ಷಣಗಳು. ಯಾಕಪ್ಪ ಅಂತ ಹೇಳಿದ್ರೆ ಡ್ರೈನೇಜ್ ಸಿಸ್ಟಮ್ ಇರೋದ್ರಿಂದ ಎಷ್ಟೇ ನೀರು ಬಂದ್ರು ಕೂಡ ಬೇಗನೆ ಗ್ರೌಂಡ್ ನೀರನ್ನೆಲ್ಲ ಕ್ಲೀನ್ ಮಾಡ್ಬಿಡತ್ತೆ. ಅಷ್ಟು ಫಾಸ್ಟ್ ಇರುವಂತ ಔಟ್ಫಿಟ್ ಇದೆ ನಮ್ಮ RCB Chinnaswamy stadium ಅಲ್ಲಿ. ಆ ರೀತಿ ಡ್ರೈನೇಜ್ ಸಿಸ್ಟಮ್ ನ ನಮ್ಮ RCB ಅಳವಡಿಸಿದೆ ಅಂತಾನೆ ಹೇಳ್ಬೋದು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. ಅದಕ್ಕಾಗಿ ಇಲ್ಲಿ ಮಳೆ ಬಂದ್ರು ಕೂಡ ಮ್ಯಾಚ್ ಆಗತ್ತೆ 100% ಹೌದು. ಎಷ್ಟೋ ತನಕ ಆದ್ರೂ ಕೂಡ ಮಳೆನೇ ನಿಲ್ದೇ ಇದ್ರೆ ಮಾತ್ರ ಮ್ಯಾಚ್ ಕ್ಯಾನ್ಸಲ್ ಆಗ್ಬೋದು ಅಥವಾ ಸಸ್ಪೆಂಡ್ ಆಗ್ಬೋದು, ಬಿಟ್ರೆ ಇಲ್ದಿದ್ರಂತೂ 100% 5ರಿಂದ 6 ಓವರ್ದಾದ್ರೂ ಮ್ಯಾಚ್ ಅಂತೂ 100% ಆಗೇ ಆಗತ್ತೆ ಅಂತ ಹೈ ಅಂಡ್ ಕಾನ್ಫಿಡೆನ್ಸ್ ಅಂತ ಇದೆ. ಹೋದ್ ಬಾರಿ ಯಾವ ರೀತಿ ಪಂಜಾಬ್ ಕಿಂಗ್ಸ್ ಜೊತೆ ಮ್ಯಾಚ್ ಆಯ್ತು ಅದೇ ರೀತಿಯಾಗಾದ್ರೂ ಆಗತ್ತೆ. ಒಟ್ಟಿನಲ್ಲಿ ಮೇನ್ ಆಗಿ ಟಾಸ್ ಅಂತೂ ಕ್ರೂಷಲ್ ಆಗೋದು ಅಂತ ಹೌದು. ಟಾಸ್ ಎಷ್ಟು ಕ್ರೂಷಲ್ ಅಂತ ಹೇಳಿದ್ರೆ ಟಾಸ್ ವಿನ್ ಆದವರು 100% ಚೇಸಿಂಗ್. ಇಲ್ಲ ಎವರೇಜ್ ಫಸ್ಟ್ ಟೈಮ್ ಸ್ಕೋರ್ ಎಲ್ಲ ಗೊತ್ತಿರ್ಬೋದು, 220 ರನ್ ಹೊಡೆದು ಕೂಡ ಡಿಫೆಂಡ್ ಮಾಡ್ಕೊಳ್ಳೋದು ಸಿಕ್ಕಾಪಟ್ಟೆ ಬಾಯಿಗೆ ಬರುತ್ತೆ ಅಂತಾನೆ ಹೇಳ್ಬೋದು. ಇದ್ರಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಆಗೋದು ಅಂತ ಹೌದು, ಇಲ್ಲಿ ಡಿಫೆಂಡ್ ಮಾಡ್ಕೊಳ್ಳೋದು 100% ಗೊತ್ತಿದೆ. ಅದಕ್ಕಾಗಿ ಇಲ್ಲಿ ನನ್ನ ಪ್ರಕಾರ ಟಾಸ್ ವಿನ್ ಆದವರು 100% ಇಲ್ಲಿ ಚೇಸಿಂಗ್ ಕಡೆ ಹೋಗೋದು ಅಂತ ಹೌದು. ಪ್ಲೇಯಿಂಗ್ 11 ಕಡೆ ಬಂದ್ರೆ ಪ್ಲೇಯಿಂಗ್ 11 ಯಾವ ರೀತಿ ಬರ್ಬೋದು. ಮೊದಲದಾಗಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತೆಗೆದುಕೊಂಡ್ರೆ ಎಸ್ ಫಿಲ್ ಸಾಲ್ಟ್ ಅವ್ರ ಜೊತೆ ವಿರಾಟ್ ಕೊಹ್ಲಿ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ 3 ಅಲ್ಲಿ ದೇವದತ್ ಪಡಿಕ್ಕಲ್ ಅವರ ಅಲಭ್ಯತೆಯಲ್ಲಿ ಮಯಾಂಕ್ ಅಗರ್ವಾಲ್ ಅವರು. ಎಸ್, ಮಯಾಂಕ್ ಅಗರ್ವಾಲ್ ಅವರು ಸಾಲಿಡ್ ಫಾರ್ಮ್ ಅಲ್ಲಿ ಇದ್ದಾರೆ ಅಂತ ನೆಟ್ಸ್ ಅಲ್ಲಿ ಅಂತೂ ಹೈಯೆಸ್ಟ್ 360 ಡಿಗ್ರಿ ಕವರ್ಸ್ ಅಲ್ಲಿ ಹೊಡಿತಿರುವಂತಹ ಶಾಟ್ಸ್ ಗಳು ಪ್ರೊವೈಡ್ ಮಾಡ್ತಿರೋದು ನಿನ್ನೆ RCB Instagram post ಅಲ್ಲಿ ರಿವೀಲ್ ಮಾಡಿದೆ ಅಂತಾನೆ ಹೇಳ್ಬೋದು. ಮಯಾಂಕ್ ಅಗರ್ವಾಲ್ ಅವರು ಮೇನ್ ಆಗಿ ಕಮ್ ಬ್ಯಾಕ್ ಮಾಡ್ಲೇಬೇಕಾಗುತ್ತೆ. ಯಾಕಪ್ಪ ಅಂತ ಹೇಳೋದು ಹೋಮ್ ಟೀಮ್, ಹೋಮ್ ಗ್ರೌಂಡ್ ಎಲ್ಲ ಆಗಿರೋದ್ರಿಂದ ರೈವಲ್ರಿ ಮ್ಯಾಚ್ ಕೂಡ ಹೌದು ಅವ್ರಿಗೆ. ಅದೇ ರೀತಿ ಹರ್ಷಿತ್ ರಾಣಾ ಅವ್ರಿಗೆ ಯಾವ ರೀತಿ ಬ್ಯಾಟಿಂಗ್ ಇಂದ ಪ್ರದರ್ಶನ ಕೊಡ್ತಾರೋ ನೋಡ್ಬೇಕಾಗಿದೆ. ನಂಬರ್ 4 ಅಲ್ಲಿ ಕ್ಯಾಪ್ಟನ್ ಆಗಿರುವಂತಹ ರಜತ್ ಪಾಟೀದಾರ್ ಅವರು, ನಂಬರ್ 5 ಅಲ್ಲಿ ಜಿತೇಶ್, ನಂಬರ್ 6 ಅಲ್ಲಿ ಟಿಮ್ ಡೇವಿಡ್, ನಂಬರ್ 7 ಅಲ್ಲಿ ಇಲ್ಲಿ ರೋಮಿಯೋ ಶೆಫರ್ಡ್ ಅವರು ಬರ್ತಾರೆ. ನಂಬರ್ 8 ಅಲ್ಲಿ ಕೃಣಾಲ್ ಪಾಂಡ್ಯ, ನಂಬರ್ 9 ಅಲ್ಲಿ ಯಶ್ ದಯಾಲ್, ನಂಬರ್ 10 ಅಲ್ಲಿ ಭುವನೇಶ್ವರ್ ಕುಮಾರ್, ನಂಬರ್ 11 ಅಲ್ಲಿ ಜಾಶ್ ಹೇಜಲ್ ವುಡ್ ಅವರು ಅಥವಾ ಲುಂಗಿ ಎಂಗಿಡಿ ಅವರು ಬರ್ಬೋದು ಅಂತ ಅನಿಸ್ತಾ ಇದೆ. ಅದೇ ರೀತಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ 100% ಸುಯಶ್ ಶರ್ಮಾ ಅವರು ಬರ್ತಾರೆ ಮಯಾಂಕ್ ಅಗರ್ವಾಲ್ ಅವರ ಜಾಗದಲ್ಲಿ ಅಂತ ಅನಿಸ್ತಾ ಇದೆ. ಬ್ಯಾಟಿಂಗ್ ಫಸ್ಟ್ ಆದ ಮಯಾಂಕ್ ಅವರು ಬರ್ತಾರೆ, ಬೌಲಿಂಗ್ ಫಸ್ಟ್ ಮಾಡ್ಕೊಂಡು ಸುಯಶ್ ಶರ್ಮಾ ಅವರು ಬರ್ತಾರೆ. ಇದೊಂಥರ ಸೆಟ್ ಟು ಸೆಟ್ ಒಂಥರ RCB ಯಾವ ರೀತಿ ಸ್ಟಾರ್ಟಿಂಗ್ ಆಫ್ the match ಅಲ್ಲಿ ಇತ್ತು ಅದೇ ರೀತಿಯಾಗಿ ಸೇಮ್ ಸಿಮಿಲರ್ ಪ್ಲೇಯಿಂಗ್ 11 ಅಲ್ಲಿ ಇಟ್ಕೊಂಡಿದೆ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿ ಇವಾಗ KKR ನ ಪ್ಲೇಯಿಂಗ್ 11 ಕಡೆ ಬಂದ್ರೆ KKR ಯಾವ ರೀತಿ ಇರ್ಬೋದು ಅಂತ ಕೇಳಿದ್ರೆ ಸುನಿಲ್ ನರೇನ್ ಜೊತೆಗೆ ಕ್ವಿಂಟನ್ ಡಿಕಾಕ್ ಅವರು ಅಥವಾ ರಹಮಾನುಲ್ಲಾ ಗುರ್ಬಾಜ್ ಅವರು ಓಪನಿಂಗ್ ಮಾಡಬಹುದು. ನಂಬರ್ 3 ಅಲ್ಲಿ ಕ್ಯಾಪ್ಟನ್ ಆಗಿರುವಂತಹ ಅಜಿಂಕ್ಯ ರಹಾನೆ, ನಂಬರ್ 4 ಅಲ್ಲಿ ರಿಂಕು, ನಂಬರ್ 5 ಅಲ್ಲಿ ರಘುವಂಶ್ ಅವರು, ನಂಬರ್ 6 ಅಲ್ಲಿ ಆಂಡ್ರೆ ರಸಲ್, ನಂಬರ್ 8 ಅಲ್ಲಿ ರಮಣದೀಪ್ ಸಿಂಗ್, ನಂಬರ್ 9 ಅಲ್ಲಿ ಸ್ಪೆನ್ಸರ್ ಜಾನ್ಸನ್, ನಂಬರ್ 10 ಅಲ್ಲಿ ಹರ್ಷಿತ್ ರಾಣಾ, ಅದೇ ರೀತಿ ನಂಬರ್ 11 ಅಲ್ಲಿ ವರುಣ್ ಚಕ್ರವರ್ತಿ ಅವರು ಇವತ್ತಿನ ಮ್ಯಾಚ್ ಗೆ ಪ್ಲೇಯಿಂಗ್ 11 ಅಲ್ಲಿ ಬರುವಂತ ಸಾಧ್ಯತೆ ಇದೆ. ಇವ್ರದೊಂಥರ ರಹಾನೆ ಅದೇ ರೀತಿ ಓಪನಿಂಗ್ ಜೋಡಿ ಒಂದು ಕಟ್ ಹಾಕೊಂಡ್ಬಿಟ್ರೆ ಮತ್ತೆ ಯಾರು ಕೂಡ ಅಷ್ಟೊಂದು ಕ್ಲಿಕ್ ಇಲ್ಲ. ಆಂಡ್ರೆ ರಸಲ್ ಅವರು ಕೂಡ ಹೋದ್ ಮ್ಯಾಚ್ ಅಲ್ಲಿ ಫಾರ್ಮ್ ಬಂದಿದ್ದಾರೆ ಇಲ್ಲ ಅಂತಲ್ಲ, ಆದ್ರೂ ಕೂಡ ಅವರಿಂದ ಅಷ್ಟೊಂದು ಎಕ್ಸ್ಪೆಕ್ಟೇಷನ್ ಇಲ್ಲ. ಇವತ್ತು ಮೇನ್ ಆಗಿ ನಮ್ಮ RCB Jersey reveal ಯಾವ ರೀತಿ ಇರುತ್ತೆ ಅಂತ ಹೇಳಿದೆ ನನ್ನ ಪ್ರಕಾರ ಇವತ್ತು ಎಲ್ಲ ನಿನ್ನೆ ನಾ ಹೇಳಿರೋ ತರ ವಿರಾಟ್ ಕೊಹ್ಲಿಗೆ ಡೆಡಿಕೇಟ್ ಮಾಡುವ ಟೆಸ್ಟ್ ಫಾರ್ಮೆಟ್ ಜೆರ್ಸಿನ ಇವತ್ತು ಸ್ಪೆಷಲ್ ಇದೆ ಅಂತಾನೆ ಹೇಳ್ಬೋದಾಗಿದೆ. ಫುಲ್ ಗ್ರೌಂಡ್ ಅಲ್ಲೆಲ್ಲ ಕೂಡ ಅದೇ ಸೇಲ್ ಆಗ್ತಿದೆ ಅಂತ ಎಲ್ಲ ಅಪ್ಡೇಟ್ಗಳು ಬರ್ತಿವೆ. ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ಅದೇ ಪೋಸ್ಟ್ಗಳು ರಿವೀಲ್ ಆಗ್ತಾ ಇದೆ. ಸಿಕ್ಕಾಪಟ್ಟೆ RCB ಜೆರ್ಸಿಗಿಂತ ಹೆಚ್ಚಿನದಾಗಿ ಟೆಸ್ಟ್ ಫಾರ್ಮೆಟ್ ಜೆರ್ಸಿನೇ ಹೆಚ್ಚಿನದಾಗಿ ಎಲ್ಲ ಸೇಲ್ ಆಗ್ತಿದೆ ಅಂತ ಇವಾಗ ಜಸ್ಟ್ ಅಪ್ಡೇಟ್ಗಳು ಬರ್ತಿವೆ ಅಂತಾನೆ ಹೇಳ್ಬೋದಾಗಿದೆ. ಅದಕ್ಕಾಗಿ ಇಲ್ಲಿ ನೋಡ್ತಾ ಇದ್ರೆ ನನ್ನ ಪ್ರಕಾರ ಇವತ್ತು ವಿರಾಟ್ ಕೊಹ್ಲಿ ಗೋಸ್ಕರ ಇಡೀ full ground white and white ಅಲ್ಲಿ ತುಂಬಿಡೋದಂತೂ 100% ಹೌದು ಅಂತ ಅನಿಸ್ತಾ ಇದೆ. ಇವತ್ತಿನ ಮ್ಯಾಚ್ ವಿನ್ ಪ್ರೆಡಿಕ್ಷನ್ ಕಡೆ ಬಂದ್ರೆ ಟಾಸ್ ವಿನ್ ಆದವರೇ ನನ್ನ ಪ್ರಕಾರ ಮ್ಯಾಚ್ ನ ವಿನ್ ಆಗುವಂತ ಸಾಧ್ಯತೆ ಇದೆ. ನನ್ನ ಪ್ರಕಾರ ಇವತ್ತು ಅವ್ರು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು RCB ಏನಾದ್ರು ಟಾಸ್ ನ ವಿನ್ ಆದ್ರೆ ನನ್ನ ಪ್ರಕಾರ ಉತ್ತಮವಾಗುತ್ತೆ. ಸೋತ್ರು ಕೂಡ ನನ್ನ ಪ್ರಕಾರ ಹೆಚ್ಚಿನದಾಗಿ ಅಡ್ವಾಂಟೇಜ್ ನಮ್ಮ RCB ಕಡೆನೇ ಇದೆ. ಆ KKR ನ ಫ್ಲಾಪ್ ಶೋ ನೋಡ್ತಾ ಇದ್ರೆ ನನ್ನ ಪ್ರಕಾರ ಇವತ್ತಿನ ವಿನ್ ಪ್ರೆಡಿಕ್ಷನ್ ಬಂದ್ರೆ ನಮ್ಮ RCB ಕಡೆ ಹೆಚ್ಚಿನದಾಗಿ ಇವತ್ತಿನ ಬ್ಯಾಟಿಂಗ್ ಅಲ್ಲಿ ಕಾಂಟ್ರಿಬ್ಯೂಷನ್ ಫಿಲ್ ಸಾಲ್ಟ್, ವಿರಾಟ್ ಕೊಹ್ಲಿ, ಅದೇ ರೀತಿಯಾಗಿ ಮಯಾಂಕ್ ಅಗರ್ವಾಲ್, ಅದೇ ರೀತಿಯಾಗಿ ರಜತ್ ಪಾಟೀದಾರ್, ಇವ್ರು 4 ಜನರಿಂದ ಒಳ್ಳೇದು ಬರುತ್ತೆ ಬ್ಯಾಟಿಂಗ್ ಇಂದ. ಅದೇ ರೀತಿ ಅವ್ರ ಕಡೆ KKR ಕಡೆ ಅಜಿಂಕ್ಯ ರಹಾನೆ ಅವರು ಆಡ್ತಾರೆ. ಅದೇ ರೀತಿ ನಮ್ಮ ಕಡೆ ಬೌಲಿಂಗ್ ಕಡೆ ಬಂದ್ರೆ ಜೋಶ್ ಹೇಜಲ್ವುಡ್, ಅದೇ ರೀತಿಯಾಗಿ ಭುವನೇಶ್ವರ್ ಕುಮಾರ್, ಸುಯಶ್ ಶರ್ಮಾ ಅವರು ಇಂಪ್ಯಾಕ್ಟ್ ನ ಬೀರ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅವ್ರ ಕಡೆ ವರುಣ್ ಚಕ್ರವರ್ತಿ ಅವರು. ನನ್ನ ಪ್ರಕಾರ ವಿನ್ ಪ್ರಿಡಿಕ್ಷನ್ ಕಡೆ ಬಂದ್ರೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಇವತ್ತಿನ ಮ್ಯಾಚ್ ವಿನ್ ಆಗುತ್ತೆ ಅಂತ ನಮ್ಮ ಪ್ರಕಾರ ಅನ್ಸುತ್ತೆ. ನಿಮ್ಗೆ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದಿಷ್ಟು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅದೇ ರೀತಿ ಕೋಲ್ಕತಾ ನೈಟ್ ರೈಡರ್ಸ್ ನ ಮ್ಯಾಚ್ ಡೇ ಪ್ರಿವ್ಯೂ ಆಗಿತ್ತು. ನಿಮ್ಗೆ ವಿಡಿಯೋ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ IPL ಇನ್ಫಾರ್ಮೇಶನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.